ಹಲೋ ಸ್ನೇಹಿತರೆ, ನಮಸ್ಕಾರ. Investor in Kannada ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ Dhan ಆ್ಯಪ್ನಲ್ಲಿ ಸ್ಟಾಕ್ಸ್ನ ಬೈ ಮಾಡೋದು ಹೇಗೆ ಅಂತ ನೋಡಿದ್ವಿ. ಆ ವಿಡಿಯೋದ ಲಿಂಕ್ ಬೇಕಿದ್ರೆ ಡಿಸ್ಕ್ರಿಪ್ಷನ್ನಲ್ಲಿ ಇರುತ್ತೆ. ಇವತ್ತು ಈ ವಿಡಿಯೋದಲ್ಲಿ Dhan ಆ್ಯಪ್ನಲ್ಲಿ ಸ್ಟಾಕ್ಸ್ನ ಸೆಲ್ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲು Dhan ಆ್ಯಪನ್ನು ಓಪನ್ ಮಾಡಿ, ಲಾಗಿನ್ ಆಗಿ ಹೋಮ್ ಪೇಜ್ ಈ ಥರ ಕಾಣಿಸುತ್ತೆ. ಸ್ವಲ್ಪ ಕೆಳಗಡೆ your portfolio summary on Dhan ಅಂತ ಇದೆ. ಇಲ್ಲಿ ನಿಮ್ಮ ಟೋಟಲ್ ಇನ್ವೆಸ್ಟ್ಮೆಂಟ್ ಅಮೌಂಟ್ ತೋರಿಸುತ್ತೆ. ಅಲ್ಲೇ ಸೆಕೆಂಡ್ ಆಪ್ಷನ್ ಸ್ಟಾಕ್ಸ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಸ್ಟಾಕ್ ಇನ್ವೆಸ್ಟ್ಮೆಂಟ್ಸ್ ತೋರಿಸುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಅಥವಾ ಇಲ್ಲಿ ಕೆಳಗಡೆ ಪೋರ್ಟ್ಫೋಲಿಯೋ ಅನ್ನೋ ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ಇನ್ವೆಸ್ಟ್ ಮಾಡಿರೋ ಸ್ಟಾಕ್ಸ್ಗಳ ಲೀಸ್ಟ್ ಇಲ್ಲಿ ತೋರಿಸುತ್ತೆ. ನೀವು ಸ್ಟಾಕ್ಸ್ನ ಒಂದು ದಿನಕ್ಕಿಂತ ಜಾಸ್ತಿ ದಿನ ಹೋಲ್ಡ್ ಮಾಡಿದ್ರೆ ಅದು ಇನ್ವೆಸ್ಟಿಂಗ್ ಆಗುತ್ತೆ. ಹೀಗೆ ನೀವು ಇನ್ವೆಸ್ಟ್ ಮಾಡಿರೋ ಸ್ಟಾಕ್ಸ್ನ ಸೆಲ್ ಮಾಡಬೇಕಿದ್ರೆ ಮೊದಲು ನಿಮ್ಮ ಹೋಲ್ಡಿಂಗ್ಸ್ನ ವೆರಿಫೈ ಮಾಡಬೇಕಾಗತ್ತೆ. ಇಲ್ಲಿ verify holdings with CDSL ಅಂತ ಇದೆ, ಅಲ್ಲಿ ಗೋ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಫಾಸ್ಟ್ ಸೆಲ್ ವಿತ್ DDPI ಅಂತ ಆಪ್ಷನ್ ಇದೆ. DDPI ಅಂದ್ರೆ demat debit and pledge instruction ಅಂತ. ಇದನ್ನ ಎನೇಬಲ್ ಮಾಡ್ಕೊಂಡ್ರೆ ನೀವು ಕೇವಲ ಒಂದೇ ಕ್ಲಿಕ್ ಅಲ್ಲಿ ಸ್ಟಾಕ್ಸ್ನ ಸೆಲ್ ಮಾಡಬಹುದು. ಆದರೆ ಈ DDPI enable ಮಾಡಲಿಕ್ಕೆ ನೀವು 100 ರುಪೀಸ್ ಪ್ಲಸ್ ಅಮೌಂಟ್ನ ಪೇ ಮಾಡಬೇಕಾಗತ್ತೆ. ಅದಕ್ಕೆ ಬದಲಾಗಿ ಇಲ್ಲಿ first option sell with EDIS ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ EDIS ಅಂದ್ರೆ ಎಲೆಕ್ಟ್ರಾನಿಕ್ ಡೆಲಿವರಿ ಇನ್ಸ್ಟ್ರಕ್ಷನ್ ಸ್ಲಿಪ್ ಅಂತ. ಈ ಮೆಥಡ್ ಅಲ್ಲಿ ನೀವು ಟಿಪಿನ್ ಹಾಗೂ OTPನ ಎಂಟರ್ ಮಾಡಿ ನಿಮ್ಮ ಹೋಲ್ಡಿಂಗ್ಸ್ನ ವೆರಿಫೈ ಮಾಡ್ಕೋಬಹುದು. ಯಾವುದೇ ಚಾರ್ಜಸ್ ಇರೋದಿಲ್ಲ. ಸಾಮಾನ್ಯವಾಗಿ ಹೆಚ್ಚಿನವರು ಇದೇ ಮೆಥಡ್ನ ಯೂಸ್ ಮಾಡ್ತಾರೆ. ನಿಮ್ಮ ಹತ್ರ ಆಲ್ರೆಡಿ ಟಿಪಿನ್ ಇದ್ರೆ transfer to CDSL for approval ಮೇಲೆ ಕ್ಲಿಕ್ ಮಾಡಿ. ಟಿಪಿನ್ ಇಲ್ಲ ಅಂದ್ರೆ ಇಲ್ಲಿ generate a new TPIN ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ 6 ಡಿಜಿಟ್ನ ಒಂದು ಟಿಪಿನ್ ಬರುತ್ತೆ, ಅದನ್ನ ನೋಟ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ transfer to CDSL for approval ಮೇಲೆ ಕ್ಲಿಕ್ ಮಾಡಿ. ಟಿಪಿನ್ ವೆರಿಫಿಕೇಶನ್ ಅಂತ ಬರುತ್ತೆ. ಎಂಟರ್ ಟಿಪಿನ್ ಅಂತ ಇದೆ. ನಿಮ್ಮ ಮೊಬೈಲ್ ನಂಬರ್ಗೆ ಬಂದಿರುವ ಟಿಪಿನ್ ಇಲ್ಲಿ ಎಂಟರ್ ಮಾಡಿ. ಇಲ್ಲೂ ಕೂಡ ಬೇಕಿದ್ರೆ ನೀವು ಟಿಪಿನ್ನ ಜನರೇಟ್ ಮಾಡ್ಕೋಬಹುದು. ಇಲ್ಲಿ click here to generate TPIN ಅಂತ ಇದೆ, ಅಲ್ಲಿ ಕ್ಲಿಕ್ here ಮೇಲೆ ಕ್ಲಿಕ್ ಮಾಡಿ. ಮೊದಲನೇದಾಗಿ ಇಲ್ಲಿ ಎಂಟರ್ BOID ಅಂತ ಇದೆ. BOID ಬೇಕು ಅಂದ್ರೆ ಹೋಮ್ ಪೇಜಲ್ಲಿ ನಿಮ್ಮ ಪ್ರೊಫೈಲ್ ಆಪ್ಷನ್ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ. ಕೆಳಗೆ ಇಲ್ಲಿ ಪ್ರೊಫೈಲ್ ಅಂಡ್ ಅಕೌಂಟ್ ಡೀಟೇಲ್ಸ್ ಅಂತ ಇದೆ, ಅದನ್ನ ಕ್ಲಿಕ್ ಮಾಡಿ. ಇಲ್ಲಿ ಕೆಳಗಡೆ ಅಕೌಂಟ್ ಡೀಟೇಲ್ಸ್ ಅಂತ ಇದೆ, ಅಲ್ಲಿ demat ID or BOID ಅಂತ ಇದೆ, ಅದನ್ನ ಕಾಪಿ ಮಾಡ್ಕೊಳ್ಳಿ. ಅದನ್ನ ಇಲ್ಲಿ ಪೇಸ್ಟ್ ಮಾಡಿ. ನೆಕ್ಸ್ಟ್ ನಿಮ್ಮ ಪಾನ್ ನಂಬರ್ ಎಂಟರ್ ಮಾಡಿ. ಇಲ್ಲಿ ಕಾಣಿಸ್ತಾ ಇರೋ ಕ್ಯಾಪ್ಚಾನ ಇಲ್ಲಿ ಎಂಟರ್ ಮಾಡಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ, ಅದನ್ನು ಎಂಟರ್ ಮಾಡಿ. ನೆಕ್ಸ್ಟ್ ನೀವು ಟಿಪಿನ್ನ ಕ್ರಿಯೇಟ್ ಮಾಡ್ಕೋಬಹುದು. ಆದರೆ ಇಲ್ಲಿ ನಿಮ್ಮ ಹತ್ತಿರ ಆಲ್ರೆಡಿ ಟಿಪಿನ್ ಇರೋದ್ರಿಂದ ಅದನ್ನ ಇಲ್ಲಿ ಎಂಟರ್ ಮಾಡಿ.
ವೆರಿಫೈ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ ಹಾಗೂ ಇಮೇಲ್ಗೆ ಒಂದು OTP ಬರುತ್ತೆ, ಅದನ್ನ ಎಂಟರ್ ಮಾಡಿ. ಇಲ್ಲಿ ವೆರಿಫೈ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ವೆರಿಫಿಕೇಶನ್ is complete ಅಂತ ಬರುತ್ತೆ. ನೆಕ್ಸ್ಟ್ ಇಲ್ಲಿ ನೀವು ಯಾವ ಸ್ಟಾಕ್ಸ್ನ ಸೆಲ್ ಮಾಡಬೇಕು ಅಂತ ಇದ್ದೀರೋ ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಈ ಸ್ಟಾಕ್ಸ್ನಲ್ಲಿ ನೀವು ಎಷ್ಟು ಇನ್ವೆಸ್ಟ್ ಮಾಡಿದ್ದೀರಾ, ಪ್ರಾಫಿಟ್ ಆಗಿದೆಯಾ, ಲಾಸ್ ಆಗಿದೆಯಾ ಅಂತ ಇಲ್ಲಿ ತೋರಿಸುತ್ತೆ. ಕೆಳಗಡೆ ಸೆಲ್ ಅಂತ ಇದೆ, ಅದನ್ನ ಕ್ಲಿಕ್ ಮಾಡಿ. ಇಲ್ಲಿ ನೀವು ಇನ್ವೆಸ್ಟ್ ಮಾಡಿರೋದನ್ನ ಸೆಲ್ ಮಾಡ್ತಿರೋದ್ರಿಂದ ಇನ್ವೆಸ್ಟಿಂಗ್ ಅಲ್ಲೇ ಇರಲಿ. ಇಲ್ಲಿ ಶೇರ್ಸ್ ಇನ್ ಪೋರ್ಟ್ಫೋಲಿಯೋ ಅಂತ ಇದೆ. ನಿಮ್ಮ ಹತ್ರ ಈ ಶೇರು ಎಷ್ಟಿದೆ ಅಂತ ಇಲ್ಲಿ ತೋರಿಸುತ್ತೆ. ಇಲ್ಲಿ ನನ್ನ ಹತ್ತಿರ SJVN ನ 5 ಶೇರ್ಸ್ ಇದೆ. ಇದರಲ್ಲಿ 5 ಶೇರ್ಸ್ನ ಸೆಲ್ ಮಾಡ್ಬೋದು ಅಥವಾ 4, 3, 2, 1 ಹೀಗೆ ಎಷ್ಟು ಬೇಕೋ ಅಷ್ಟು ಕಡಿಮೆ ಶೇರ್ಸ್ ಅನ್ನ ನಾವು ಸೆಲ್ ಮಾಡ್ಬೋದು. ಎಷ್ಟು ಸೆಲ್ ಮಾಡಬೇಕು ಅಂತ ಇದ್ದೀರೋ ಆ ಕ್ವಾಂಟಿಟಿನ ಸೆಲೆಕ್ಟ್ ಮಾಡಿ. ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಇರೋದಕ್ಕಿಂತ ಜಾಸ್ತಿ ಕ್ವಾಂಟಿಟಿ ಎಂಟರ್ ಮಾಡಿದ್ರೆ ಇಲ್ಲಿ ಕೆಳಗಡೆ quantity entered is more than the number of stocks in your portfolio ಅಂತ ಬರುತ್ತೆ. ಹಾಗಾಗಿ ನಿಮ್ಮ ಹತ್ರ ಎಷ್ಟು ಕ್ವಾಂಟಿಟಿ ಇದೆಯೋ ಅಷ್ಟು ಕ್ವಾಂಟಿಟಿಯನ್ನು ನೀವು ಸೆಲ್ ಮಾಡ್ಬೋದು. ಕ್ವಾಂಟಿಟಿ ಎಂಟರ್ ಮಾಡಿದ ಮೇಲೆ ಕೆಳಗಡೆ ಆರ್ಡರ್ ಡೀಟೇಲ್ಸ್ ಅಂತ ಇದೆ. ಇಲ್ಲಿ ಮಾರ್ಕೆಟ್ ಅಂದ್ರೆ ಈ ಶೇರು ಈಗ ಯಾವ ಬೆಲೆಗೆ ಟ್ರೇಡ್ ಆಗ್ತಾ ಇದೆಯೋ ಆ ಮಾರ್ಕೆಟ್ ಬೆಲೆಗೆ ಸೆಲ್ ಆಗುತ್ತೆ. ಅದೇ ನೀವು ನೆಕ್ಸ್ಟ್ ಆಪ್ಷನ್ ಲಿಮಿಟ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಇಲ್ಲಿ ನೀವು ಯಾವ ಬೆಲೆಗೆ ಸೆಲ್ ಮಾಡಬೇಕು ಅನ್ಕೊಂಡಿದ್ದೀರೋ ಆ ಲಿಮಿಟ್ ಪ್ರೈಸ್ ಆ್ಯಡ್ ಮಾಡಿ. ಉದಾಹರಣೆಗೆ ಇಲ್ಲಿ ಈ ಸ್ಟಾಕ್ಸ್ 96 ಲೆವೆಲ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ನಿಮಗೆ 98 ರೂಪಾಯಿಗೆ ಸೆಲ್ ಮಾಡಬೇಕು ಅಂತ ಇದ್ರೆ ಲಿಮಿಟ್ ಪ್ರೈಸ್ 98 ಅಂತ ಎಂಟರ್ ಮಾಡಿ ಸೆಲ್ ಆರ್ಡರ್ ಪ್ಲೇಸ್ ಮಾಡ್ಬೋದು. ಆಗ ಸ್ಟಾಕ್ಸ್ ಈ ಬೆಲೆಗೆ ಬಂದ್ರೆ ಮಾತ್ರ ಆರ್ಡರ್ ಎಕ್ಸಿಕ್ಯೂಟ್ ಆಗುತ್ತೆ, ಇಲ್ಲ ಅಂದ್ರೆ ಮಾರ್ಕೆಟ್ ಟೈಮ್ ಕ್ಲೋಸ್ ಆದ್ಮೇಲೆ ಆರ್ಡರ್ ಕ್ಯಾನ್ಸಲ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಟ್ರಿಗರ್ ಅಂತ ಇದೆ. ಇಲ್ಲಿ ಟ್ರಿಗರ್ ಪ್ರೈಸ್ ನ ಕೂಡ ಸೆಟ್ ಮಾಡ್ಕೋಬಹುದು. ನೀವು ಸೆಟ್ ಮಾಡಿರೋ ಟ್ರಿಗರ್ ಪ್ರೈಸ್ಗೆ ಸ್ಟಾಕ್ಸ್ ಬಂದಾಗ ಆರ್ಡರ್ ಆಕ್ಟಿವೇಟ್ ಆಗುತ್ತೆ, ಲಿಮಿಟ್ ಪ್ರೈಸ್ಗೆ ಬಂದಾಗ ಸ್ಟಾಕ್ ಸೆಲ್ ಆಗುತ್ತೆ. ನಾನು ಇಲ್ಲಿ ಮಾರ್ಕೆಟ್ ಪ್ರೈಸ್ಗೆ ಸೆಲ್ ಮಾಡಬೇಕು ಅಂತಿದ್ದೀನಿ, ಅದಕ್ಕೆ ಮಾರ್ಕೆಟ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಕೆಳಗಡೆ ಕಾಣಿಸ್ತಾ ಇರೋ ಇನ್ಸ್ಟೆಂಟ್ ಸೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಸ್ಟಾಕ್ ಸೆಲ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ನಿಮ್ಮ ಪೋರ್ಟ್ಫೋಲಿಯೋ ಚೆಕ್ ಮಾಡಿ, ಆ ಸ್ಟಾಕ್ ಸೆಲ್ ಆಗಿರುತ್ತೆ, ಪೋರ್ಟ್ಫೋಲಿಯೋದಲ್ಲಿ ತೋರಿಸೋದಿಲ್ಲ. ನೆಕ್ಸ್ಟ್ ಇಲ್ಲಿ ಮನಿ ಆಪ್ಷನ್ ಅಥವಾ Dhan ಫಂಡ್ಸ್ ಅಲ್ಲಿ ಚೆಕ್ ಮಾಡಿ, ನೀವು ಸ್ಟಾಕ್ ಸೆಲ್ ಮಾಡಿರೋ ಅಮೌಂಟ್ ಕ್ರೆಡಿಟ್ ಆಗಿರುತ್ತೆ. ಆದರೆ ಅದೇ ದಿನ ನೀವು ವಿಡ್ರಾ ಮಾಡೋಕೆ ಹೋದರೆ ಅದು ವಿಡ್ರಾ ಆಗೋದಿಲ್ಲ. ನೆಕ್ಸ್ಟ್ ವರ್ಕಿಂಗ್ ಡೇ ಅಲ್ಲಿ ನೀವು ವಿಡ್ರಾ ಮಾಡ್ಕೋಬಹುದು. ಅದನ್ನು ಬಿಟ್ಟು ನೀವು ಈ ಅಮೌಂಟ್ನ ಇನ್ವೆಸ್ಟಿಂಗ್ಗೆ ಬಳಸ್ಕೋಬಹುದು. ಈ ರೀತಿಯಾಗಿ Dhan ಆ್ಯಪ್ನಲ್ಲಿ ನೀವು ಸ್ಟಾಕ್ಸ್ನ ಸೆಲ್ ಮಾಡ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thanks for watching.